ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 7. ಶ್ಲೋಕ: ಅಸ್ಮಾಕಂ ತು ವಿಶಿಷ್ಟ ಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ಬ್ರವೀಮಿ ತೇ. ಅರ್ಥ: ಓ ಮಹಾನ್ಯ ಬ್ರಾಹ್ಮಣ ದ್ರೋಣಾಚಾರ್ಯರೇ, ನಮ್ಮ ಸೇನೆಯ ಪ್ರಮುಖ ವೀರರನ್ನು ನೀವು ತಿಳಿಯಿರಿ. ನನ್ನ ಸೈನ್ಯದ ಶ್ರೇಷ್ಠ ನಾಯಕರನ್ನು ನೀವು ಕೇಳಿ, ನಾನು ನಿಮಗೆ ವಿವರಿಸುತ್ತೇನೆ. ವಿವರಣೆ: ದುರ್ಯೋಧನನ ತಕ್ಷಣದ ಪ್ರತಿಕ್ರಿಯೆ. ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೈನ್ಯದ ಪ್ರಮುಖ ನಾಯಕರನ್ನು ಪರಿಚಯಿಸಲು ದ್ರೋಣಾಚಾರ್ಯರಿಗೆ ಉದ್ದೇಶಿಸಿ ಮಾತನಾಡುತ್ತಾನೆ. ಇದರಿಂದ ಅವನು ತನ್ನ ಪಕ್ಷದಲ್ಲಿಯೂ ಶಕ್ತಿಶಾಲಿ ನಾಯಕರು ಇದ್ದಾರೆ ಎಂದು ಮನವರಿಕೆ ಮಾಡಿಕೊಳ್ಳಲು ಮತ್ತು ಆತ್ಮಸ್ಥೈರ್ಯ ಪಡೆಯಲು ಯತ್ನಿಸುತ್ತಾನೆ. ಯಾಕೆ ದ್ವಿಜೋತ್ತಮ, ಶ್ರೇಷ್ಠ ಬ್ರಾಹ್ಮಣ ಎಂದು ಕರೆಯುತ್ತಾನೆ? ದುರ್ಯೋಧನನು ಗುರುವಿನ ಮೆಚ್ಚುಗೆ ಪಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಇದರಿಂದ ಅವನ ಆತಂಕ ಮತ್ತು ಆತ್ಮಸ್ಥೈರ್ಯದ ಕೊರತೆಯೇ ಸ್ಪಷ್ಟವಾಗುತ್ತದೆ. ಜೀವನ ಪಾಠ: ಬಲಸಾಧನೆಯ ಜೊತೆಗೆ ಆತ್ಮಸ್ಥೈರ್ಯವೂ ಮುಖ್ಯ. ನಾವೇನು ಸಾಧಿಸಿದ್ದೇವೆ ಎಂಬುದರ ಬಗ್ಗೆ ವಿಶ್ವಾಸವಿಲ್ಲದೆ ಇದ್ದರೆ ನಾವು ಗೊಂದಲಕ್ಕೀಡಾಗುತ್ತೇವೆ. ಯುದ್ಧ ಅಥವಾ ಜೀವನ ಗೆಲ್ಲಲು ಅಂತರಂಗದ ಶಕ್ತಿ ಬೇಕು, ಕೇವಲ ಬಾಹ್ಯ ಶಕ್ತಿ ಸಾಕಾಗದು. ಸಂದೇಶ: ನಮ್ಮ ಬಲವನ್ನು ಪರರೊಂದಿಗೆ ಹೋಲಿಸುವ ಬದಲು ಅದನ್ನು ಸದ್ವಿನಿಯೋಗ ಮಾಡುವುದು ಬುದ್ಧಿಮತ್ತೆ.